ಈ ಒಂದು ತಿಂಗಳಿಗೋಸ್ಕರ ಸಾಧು ಸಂತರು ಹಾಗೂ ಸಕಲ ಸನಾತನ ಧರ್ಮದವರು 12 ವರ್ಷ ಕಾಯುತ್ತಾರೆ. ಈ ಮಹಾಮೇಳದಲ್ಲಿ 40 ಕೋಟಿ ಜನ ಭಾಗಿಯಾಗುತ್ತಾರೆ. ವಿಶೇಷ ಏನಂದರೆ, ಸ್ಟೀವ್ ಜಾಬ್ಸ್ ಪತ್ನಿ ಲಾರೆನ್ ಪವೆಲ್ ಜಾಬ್ಸ್ ಕೂಡ ಕುಂಭಮೇಳದಲ್ಲಿ ಭಾಗಿಯಾಗಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ಆ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಬನ್ನಿ, ನಮ್ಮ ಪುಣ್ಯ ಭಾರತದ ಪವಿತ್ರ ಕುಂಭಮೇಳಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಕುಂಭಮೇಳದ ಅರ್ಥವೇನು ಅಂತ ಇಲ್ಲಿ ತಿಳ್ಕೊಳ್ಳೋಣ. ಕುಂಭ ಅಂದರೆ ಮಡಿಕೆ ಅಥವಾ ಗಡಿಗೆ. ದೇವತೆಗಳು ಮತ್ತು ದಾನವರು ಸಾಗರ ಮಂಥನ ಮಾಡುವಾಗ ಧನ್ವಂತರಿ ದೇವರು ಅಮೃತ ತುಂಬಿದ ಕುಂಭವನ್ನು ಹಿಡಿದು ಹೊರಗೆ ಬಂದರು. ಅಮೃತವನ್ನು ದಾನವರು ಪಡೆಯಬಾರದೆಂದು ಇಂದ್ರನ ಮಗ ಜಯಂತನು ಆ ಕುಂಭವನ್ನು ತೆಗೆದುಕೊಂಡು ಓಡಿದನು. ಸೂರ್ಯ, ಶನಿ, ಬೃಹಸ್ಪತಿ ಮತ್ತು ಚಂದ್ರನು ಆತನನ್ನು ಮತ್ತು ಕುಂಭವನ್ನು ರಕ್ಷಿಸಲು ಜೊತೆಯಾದರು. ಜಯಂತನು ಓಡುತ್ತಿರುವಾಗ ಅಮೃತದ ಹನಿಗಳು ಭೂಮಿಯ ಮೇಲೆ ಬಿದ್ದವು. ಬಿಡಿಸಿ ಹೇಳಬೇಕಂದ್ರೆ ಹರಿದ್ವಾರ, ಪ್ರಯಾಗರಾಜ್, ಉಜ್ಜಯಿನಿ ಮತ್ತು ನಾಸಿಕ್ನಲ್ಲಿ ಈ ಅಮೃತದ ಹನಿಗಳು ಬಿದ್ದವು. ಜಯಂತನು 12 ದಿನಗಳ ಕಾಲ ಓಡಿದನು. ದೇವತೆಗಳ ಒಂದು ದಿನವು ಮಾನವರಿಗೆ ಒಂದು ವರ್ಷದ ಸಮಾನ. ಆದ್ದರಿಂದ ಪ್ರತಿ 12 ವರ್ಷಕ್ಕೊಮ್ಮೆ ಈ ಪವಿತ್ರ ಸ್ಥಳಗಳಲ್ಲಿ ಕುಂಭಮೇಳವನ್ನು ಆಚರಿಸಲಾಗುತ್ತದೆ. ಕುಂಭಮೇಳವು ಪಾಪಗಳನ್ನು ತೊಳೆದು ಮೋಕ್ಷವನ್ನು ಪಡೆಯಲು ಒಂದು ವಿಶೇಷ ಅವಕಾಶ. ಗಂಗಾ, ಯಮುನಾ ಮತ್ತು ಗೋದಾವರಿ ನದಿಗಳಲ್ಲಿ ನಿರ್ದಿಷ್ಟ ಕಾಲದಲ್ಲಿ ಸ್ನಾನ ಮಾಡುವುದರಿಂದ ಆತ್ಮಶುದ್ಧಿ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತೆ ಅಂತ ನಂಬಲಾಗಿದೆ. ಈ ಸಾರಿ ಮಹಾಕುಂಭಮೇಳವು ಉತ್ತರ ಭಾರತದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಸಾಧುಗಳು, ಯೋಗಿಗಳು, ಸಂತರು ಮತ್ತು ಭಕ್ತರು ಒಟ್ಟಾಗಿ ಸೇರಿ ಈ ಮಹಾಕುಂಭಮೇಳದಲ್ಲಿ ಭಗವಂತನನ್ನು ಆರಾಧಿಸುತ್ತಾರೆ. ಈ ಕುಂಭಮೇಳದ ಪಯಣ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.